ಓ, ಇವನೇ ಅನ್ಸುತ್ತೆ. ಆ ಹುಡುಗಿಯರ ಅಪ್ಪಯ್ಯ ಇವನೇನೆ. ಸರಿಯಾಗಿ ಬೈತೀನಿ ತಡಿ. ಹಾಂ, ನೋಡು, ನಮ್ಮಂತ ಅಂದಾಗೆ ಯಾರು ಇರಲಿಲ್ಲ. ನಮ್ಮಂತ ಮಂತನಕ್ಕೆ ನಿನ್ನ ಮಗಳನ್ನ ತಂದು ಗಂಟು ಹಾಕ್ತೇನಲ್ಲ ಅಂತ ಬೈದು ಬಿಡ್ತೀನಿ ಚಂದಾಕಿ. ಹ್ಞೂ, ನೋಡು, ನಮ್ಮ ಮನೆಯಾಗ ಇಂಥವ್ರು ಯಾರು ಇರಲಿಲ್ಲ ಅಂತ ಹೇಳ್ತೀನಿ.
ಇವನೇನು ಚೆರ್ಮೆನ್ ಸಣ್ಣಪ್ಪ ಅಂದರೆ ಇವನೇ ಅನಿಸುತ್ತೆ.
ನಿನ್ ಕಳಯ್ಯ ನಿಂತ್ಕ ಇಲ್ಲಿ ನೋಡಿದಿ, ನಿನ್ನ ಮಗಳಂತಳ್ನ ತಂದು ನನ್ನ ಮನೆಗೆ ಗಂಟು ಹಾಕಿದ್ಯಲ್ಲ, ಅಲ್ಲಿ ಒಂದು ಮನೆ ಹಾಳು ಮಾಡಿ ನಿನ್ನ ನನ್ನ ಮನೆಗೆ ಗಂಟು ಹಾಕಿದ್ಯಲ್ಲ, ನಮ್ಮಂತ ಅಂದಾಗೆ ಇಂಥವ್ರು ಯಾರೂ ಇಲ್ಲ. ಈ ಚೇರ್ಮನ್ ವಂಶಾಸ್ತ್ರದಾಗೆ ಯಾರು ಇಲ್ಲ. ಚೇರ್ಮನ್ ಸಣ್ಣಪ್ಪ ಅಂದ್ರೆ ಹೆಸರುವಾಸಿ ನಾನು. ನಮ್ಮ ಇದ್ರಾಗೇನೆ ಯಾರು ಇಲ್ಲ. ನೋಡು, ನಮ್ಮ ಮನೆಯಾಗೆ ನನ್ನ ಸೊಸೆ ಇಬ್ರು ಹೆಣ್ಮಕ್ಳು, ಇಬ್ರು ಗಂಡು ಮಕ್ಳು. ನನ್ನ ಸೊಸೆಯರಿಬ್ರು ನಾನು ಹೇಳಿದ ಮಾತು ತೆಗ್ದಾಕಲ್ಲ, ನಾನು ಇಬ್ರು ಗಂಡು ಮಕ್ಳು ಹೇಳಿದ ಮಾತು ತೆಗ್ದಾಕಲ್ಲ, ಇಬ್ರು ಹೆಣ್ಮಕ್ಳು ಇಬ್ರು ಅಳಿಯರು. ಯಾರೋ ನನ್ನ ಮಾತು ತೆಗ್ದಾಕಲ್ಲ. ಅಂತಾದ್ರಾಗ ಇವನು ನನ್ನ ಮಾತು ಮೀರಿ ಹೋಗಿ ನಿನ್ನ ಮಗಳನ್ನ ಮದ್ವೆ ಆಗಿ ಬಂದವನೇ. ಈ ಕೆಂಚಮ್ಮ ಅಲಸ್ಮಾಕನ್ ಜೊತೆಗೆ ಸೇರಿ ಮದುವೆ ಮಾಡ್ಯವಳೆ. ಇಲ್ಲಿ ನೋಡಿಲಿ, ನನ್ನ ಎದುರಿಗೆ ಅದು ಹೆಂಗೆ ಭಾಳ ಮಾಡ್ತಾಳೆ ನೋಡ್ತೀನಿ. ನನ್ನ ಮಾತು ಮೀರಿ ಆಗ್ಯವ್ರೆ ಅಂದ್ರೆ ನನ್ನ ಒಂದು ಮಾತು ಕರ್ದಿಲ್ಲ. ನೀನಾನ ಹೇಳೋದು ಬೇಡ. ಆ ಕೆಂಚಮ್ಮಗಂತೂ ಬುದ್ಧಿ ಇಲ್ಲ ಅಂದ್ರೆ ನೀನಾನ ಬುದ್ಧಿ ಬೇಡ. ಯಾರಮ್ಮ ನಿಮ್ಮ ಕಡೆಗಳಾರು ಯಾರು ಅಣ್ಣ ತಮ್ಮಗಳು ಇದ್ದಾರೆ, ಕರ್ಕಂಬ ಯಾರು ಇದ್ದಾರೆ ಏನು ಎತ್ತ ಅಂತ ಹೇಳಿ ಏನು ವಿಚಾರಿಸ್ತಾಲೆ. ನೀನು ಹೆಂಗಪ್ಪ ಹೆಣ್ ಕೊಟ್ಟೆ, ನೀನು ಹೆಂಗೆ ಹೆಣ್ ಕೊಟ್ಟೆ? ಏನು ವಿಚಾರಿಸ್ತಾಲೆ, ನೀನು ಹೆಂಗೆ ಕೊಟ್ಟೆ?
ದೊಡ್ಡರಾಗಿಂತ ಮಾತಾಡಬಾರ್ದು ನೀವು. ಹೆಂಗೆ ಹೆಣ್ಣು ಕೊಟ್ಟೆ ಅಂದರೆ ಒಳ್ಳೆ ಹುಡುಗ. ನಾನು ನಮ್ಮ ಲಸ್ಮಕಾಯಿನ ಮಕ್ಕ ನೋಡಿ ಕೊಟ್ಟಿರೋದು. ನಮ್ಮ ಲಸ್ಮಕಾಯ ಭಾಳ ಒಳ್ಳೇದು. ನಾನು ಲಸ್ಮಕಾಯಿನ ಮಕ್ಕ ನೋಡಿ ನಾನು ಇವತ್ತು ಹೆಣ್ಣು ಕೊಟ್ಟಿರೋದು, ಸರಿನೇ? ಹಾಂ, ನೀನು ಹೆಂಗೆ ಕೊಟ್ಟೆ ಅಂತ ಕೇಳ್ತಾ ಇದೆಯಲ್ಲ. ಹಾಂ, ಇವಾಗ ಅವರೇ ಹೇಳಿದ ಮೇಲೆ ನಾನು ಅದು ಹೆಂಗೆ ಬೇಡ ಅಂತ ಹೇಳೋಕ್ಕಾಗುತ್ತೆ? ಹಾಂ, ನಮ್ಮ ಗಗನಮ್ಮನೂ ಇದೇ ಊರಿಗೆ ಕೊಟ್ಟಿದ್ದೀನಿ, ಸಂಗೀತಮ್ಮನ ಸೊಸೆ. ರಾಜಪ್ಪ ಐತಲ್ಲ, ರಾಜಪ್ಪನ ಸೊಸೆ. ನಮ್ಮ ಗಗನಮ್ಮ ನನ್ನ ಮಗಳನ್ನ ಇಲ್ಲೇ, ದೊಡ್ಡ ಮಗಳನ್ನು ಇಲ್ಲೇ ಕೊಟ್ಟಿದ್ದೀನಿ, ಸಣ್ಣ ಮಗಳನ್ನು ಇಲ್ಲೇನೆ. ನಾವೆಲ್ಲ ನಾವು ವಿಚಾರಿಸಿ ನೋಡಿ ಮಾಡೇ ಕೊಟ್ಟಿರೋದು. ಒಳ್ಳೆ ಹುಡುಗ ಅಂತ ಹೇಳಿರೋದಕ್ಕೆ ಕೊಟ್ಟಿರೋದು ನಾವು. ನೀವು ಏನೋ ಹೊಟ್ಟೆ ಊರಿಗೆ ಮಾತಾಡ್ತೀರ. ಅಣ್ಣ ತಮ್ಮಳಂದ್ಮೇಲೆ ಎಲ್ಲೋದ್ರೂ ಇದ್ದೇ ಇರುತ್ತೆ ಕಣಣ್ಣ, ನನಗೂ ಎಲ್ಲ ಗೊತ್ತೈತಿ. ಅಣ್ಣ ತಮ್ಮಳಂದ್ರೆ ಹೆಂಗೆ ಏನು ಎತ್ತ ಅಂತೇಳಿ ನಾನು ಎಲ್ಲ ಅನುಭವಿಸ್ಕೊಂಡ್ ಬಂದಿರಾನೆ. ಮುಂದದ ಯಾರು ಕಂಡಿಲ್ಲ.
ನಿನ್ನ ಮಗಳನ್ನ ಮದುವೆ ಮಾಡ್ಕೊಂಡಾಗಿಂದನೂ ನಮ್ಮ ಮನೆನೇ ಹಾಳಾಗೋಗುತ್ತೆ. ಈಗ ನಮ್ಮ ಮನೆಗೆ ಮದುವೆ ಮಾಡ್ಕೊಂಡು ಇವಾಗ ನೋಡು, ರೀತಮ್ಮನ ಮನೆನೇ ಹಾಳಾಗಿ ಹೋಗೈತೆ ಅಂದಮೇಲೆ ನಮ್ಮ ಮನೆ ಹಾಳಾಗಿ ಹೋಗ್ದಂಗಿರುತ್ತೆ.
ನೀನು ಸುಮ್ಮನೆ ಮಾತಾಡಬೇಡ ನೋಡಿ, ಹೇಳಿರ್ತೀನಿ. ಮುಂದ್ಲದು ಯಾರು ಕಂಡಿಲ್ಲ. ನನ್ನ ಮಗಳಿಂದ ಏನಾನ ತೊಂದರೆ ಆದಾಗ ನೀನು ಮಾತಾಡು. ಇವಾಗಲೇ ನೀನು ಮುಂಚೆ ಮಾತಾಡೋ ಅಂಥದ್ದೇನಿಲ್ಲ. ನನ್ನ ಮಗಳಿಂದ ಏನಾನ ಇಂಥ ತಪ್ಪಾಗೈತೆ ಕಣಪ್ಪ, ಹಿಂಗಾಯ್ತು ನಮ್ಮ ಮನೆಯಾಗೆ ಇಂಥ ತಪ್ಪು ಕೆಲಸ ಮಾಡ್ತು ಅಂತೇಳಿ ಏನಾನ ಅವಾಗ ಮಾತಾಡು ನೀನು, ಅವಾಗ ಹೇಳ್ತೀನಿ. ಅವಾಗ ಹೇಳು, ಸರಿನೇ? ಆದಾಗ ಹೇಳು, ಆಗ್ದಿಲ್ಕಿನ್ನ ಮುಂಜಾಗ್ಲೇ ಹೇಳ್ಬೇಡ ನೀನು. ಅವ್ರಿಗೂ ಬುದ್ಧಿ ಬಂದೈತಿ, ಅದು ತಿಂದು ಹೆಚ್ಚಾಗಿ ಆ ರೀತ ಮಾಡ್ಕೊಂಡಿರೋದು. ಅವ್ರು ಮಾಡಿರೋ ಇದಕ್ಕೆ ಅವರು ಏಳು ಸುಳ್ಳು ಹೇಳಿ ಮದುವೆ ಮಾಡ್ಕೊಂಡವ್ರೆ ಅಂತೇಳಿ ಅವ್ರದ್ದು ಏನು ತಪ್ಪೈತೆ ಅಂತ ಏನು ಕೇಳಿದೆ? ಹಾಂ, ಬರೇನೆ ನಿನ್ನ ಮಗಳು ತಪ್ಪೈತೆ, ಹಿಂಗಿನ್ನು ಮನೆ ಹಾಳು ಮಾಡಿ ಬಂದೈತೆ ಅಂತ ಹೇಳ್ತೀಯಲ್ಲ, ಸರಿಯಾಗಿ ಮಾತಾಡೋದು ಕಲಿ. ಅವ್ರದ್ದೇನು ತಪ್ಪೈತೆ, ಇದ್ರಾಗ ಯಾರು ತಪ್ಪು ಅಂತ ಏನಾನ ಕೇಳಿದೀಯೆ? ಅವರೆಲ್ಲ ನಾವು ಕೋಟಿಗಟ್ಟಲೆ ಬದುಕಿದೀವಿ, ಆಡ್ ದುಡ್ಡು ಕೇಳಿದೀವಿ, ಈಡ್ ದುಡ್ಡು ಕೇಳಿದೀವಿ, ಹಂಗೆ ಹಿಂಗೆ ಅಂತೇಳಿ ಸುಳ್ಳು ಹೇಳಿ ಮದುವೆ ಆಗಿದ್ದಾರೆ. ಅದನ್ನ ಹೇಳಲ್ಲ ನೀನು. ನೀನೇನು ಮಾತಾಡ್ತಾ ಇದೀಯಣ್ಣ? ನೀನೇನು ಮಾತಾಡ್ತಾ ಇದೀಯ? ಹಾಂ, ದೊಡ್ಡನಾಗಿ ಸರಿಯಾಗಿ ಮಾತಾಡೋದ್ ಕಲಿ, ದೊಡ್ಡ ವ್ಯಕ್ತಿಯಾಗಿ.
ಬಾರಪ್ಪ, ಇವನ್ತಾಗೇನು ಮಾತಾಡ್ತೀಯ? ಬಂದೆ ಎಟ್ಕೆನೆ ನಿಲ್ಸಿ ತಾಳೆ ಕಿತ್ತಾಕಿ ಹಸಿ ಕಳಿಸ್ನಿ ಅಂತ ಹೇಳೋಣಂತೆ. ಹ್ಞೂ, ಇವನೇನು ಮಾತಾಡೋದು, ಇವನೇನು ಹೇಳೋದು? ಹ್ಞೂ, ನನ್ನ ಮಗಳುಂಟು, ನಾವುಂಟು, ನಾವು ಇಷ್ಟಪಟ್ಟೆ ಕೊಟ್ಟಿರೋದು. ಹ್ಞೂ, ಅವರು ಇಷ್ಟಪಟ್ಟೆ ಮಾಡ್ಕೊಂಡಿರೋದು. ಏನು ನೀನು ಮಾತಾಡೋದು? ಅಲ್ಲ ಅಣ್ಣ, ನೀನು ವಯಸ್ಸನ್ನ ದೊಡ್ಡನಾಗಿ ಇಂಥದ್ದು ಮಾಡಬಾರ್ದು. ತಾಳೆ ಕಿತ್ತಾಕಿ ಹಸಿ ಕಳಿಸ್ತೀನಿ ಅಂತ ಅಂದಂತೆ ನನ್ನ ಮಗಳನ್ನ. ಹಾಂ, ಯಾಕಂತ ಮಾತಾಡ್ದಣ?
ಯಾರು ಇಲ್ಲ ಅಂತ ತಿಳ್ಕೊಬಿಟ್ಟವ್ರೇನ ಅವ್ರಿಗೆ? ಹ್ಞೂ, ಇಲ್ಲಿ ನೋಡಿಲಿ, ನನ್ನ ತಂಗಿಗೆ ನಾನು ಅಣ್ಣ ಏನಾಗಿರೋನು ನಾನು ಇದ್ದೀನಿ. ಹ್ಞೂ, ನಮ್ಮ ಅಕ್ಕ ಇದ್ದಾಳೆ, ಇದೇ ಊರಾಗೆ ನಮ್ಮ ಅಕ್ಕ ಇದ್ದಾಳೆ. ಏನಾನ ಒಂದಿಷ್ಟು ಹೆಚ್ಚು ಕಮ್ಮಿ ಆತು ಅಂತಂದರೆ ನಾವೆಲ್ಲರೂ ಅವಳ ಸಪೋರ್ಟಿಗೆ ಬರ್ತೀವಿ. ಹ್ಞೂ, ಅವಳ ಸುದ್ದಿಗೆ ಏನಾನ ಅವಳ ಸವಾಸಕ್ಕೆ ಏನಾನ ಹೋಗಿದೀ ಅಂದ್ರೆ ಸರಿ ಆಗೋದಿಲ್ಲ. ಹಾಂ, ನೀನು ಇಂಥ ಮಾತಾಡ್ತೀಯಲ್ಲ, ನಿನಗೆ ಹೆಣ್ಮಕ್ಳಿಲ್ಲೇ? ನಿನ್ನ ಮಕ್ಳಿಗೆ ಇದೇ ರೀತಿ ಆದ್ರೆ ನೀನು ಸುಮ್ಕಿರ್ತೀಯ ಅಂದರೆ, ತಾಳಿ ಕಿತ್ತ ಕಸಿ ಕಳಿಸ್ತೀನಿ ಅಂತಂದರೆ?
ಏಯ್ ಮುಚ್ಚ ಬಾಯಿ, ನನ್ನ ಮಕ್ಕಳೇನು ಅಂತ ಕೆಲಸ ಮಾಡಿಲ್ಲ. ಇವಳಂತೂ ರೀತಮ್ಮನ ಮನೆ ಹಾಳು ಮಾಡ್ಬಂದು ಅಲೇನೆ ಇವಾಗ ನಮ್ಮ ಮನೆ ಹಾಳು ಮಾಡಕ್ ನಿಂತ್ಕೊಂಡವಳು. ಹ್ಞೂ, ಅದಕ್ಕೆ ಅವಳಿಗೆ ಹೇಳಿದ್ದು, ಯಾರು ಮನೆಯವರು ಅಂತಂದ್ರೆ ಹಿಂಗೆ ಚೇರ್ಮನ್ ಮನೆಯವರು ಅಂತಾರೆ. ಹ್ಞೂ, ಚೇರ್ಮನ್ ಮನೆಯವರು ಅಂತಾರಲ್ಲ, ಅದಕ್ಕೇನೆ ನಾವು ನೋಡು ನಮ್ಮ ಮನೆ ಗೌರವನ ನಮ್ಮ ದೊಡ್ಡಸ್ತಿಗೆ ಹೋದಂಗಾಗುತ್ತೆ, ನಮ್ಮ ಮರ್ಯಾದೆ ಕಳ್ಕೊಂಡಂಗಾಗುತ್ತೆ ಅಂತ ನಾವು ಹೇಳೋದು. ಹ್ಞೂ, ರೀತಮ್ಮನ ಮನೆನೇ ಹಾಳು ಮಾಡಿ ಬಂದವಳೆ, ಅದಕ್ಕೆ. ಹ್ಞೂ, ಏನು ಬಿಡಪ್ಪ, ಫಸ್ಟ್ನೇ ಮದುವೆ ಆಗಿದ್ರೆ ಬಿಡಪ್ಪ, ಇನ್ನೂ ಒಳ್ಳೆ ಹುಡುಗಿ ಏನೋ ತಂದು ಮದುವೆ ಆಗಿ ಅವನತ್ತ ಫ್ರೆಶ್ ಅನ್ಬೋದಾಗಿತ್ತು. ಹ್ಞೂ, ಆಲೇ ಇವಳು ಎಳ್ಳೆ ಮದುವೆ ಆಗಿರೋಳು. ಹ್ಞೂ, ಎಳ್ಳೆ ಮದುವೆ ಆಗಿರೋಳನ್ನ ಹೆಂಗೆ ಮದುವೆ ಮಾಡ್ಕೊಂಬರೋದು? ಅದಕ್ಕೆ ಕೇಳಿವಿ. ಹ್ಞೂ, ಅದ್ರಾಗ ಏನೈತೆ, ನಾವು ಅದಕ್ಕೆ ಹಂಗಂದ್ವಿ. ನಮ್ಗೇನೀಗ ದೊಡ್ಡವ್ರಂತ ನಮ್ಗೊಂದು ಮಾತನ್ನು ಹೇಳಿರ್ಲಿಲ್ಲ, ಏನಿಲ್ಲ. ಅದಕ್ಕೆ ನಮ್ಗೆ ಇನ್ನೇನು ಒಂದು ಮಾತು ಹೇಳಿಲ್ಲ, ಇಲ್ಲ ಏನು ಎತ್ತ ಅಂತ ನಾವು ಅದಕ್ಕೆ ಇದ್ದಿದ್ದಂಗೆನೆ ಮಾತಾಡೀವಿ. ಹ್ಞೂ, ಅದ್ರಾಗ ಏನೈತೆ ಕಳ್ತಾನೆ? ನನ್ನ ಮಗಳದ್ದೇನು ತಪ್ಪಿಲ್ಲ, ತಪ್ಪೆಲ್ಲ ಅವ್ರದ್ದೇನೆ. ಹ್ಞೂ, ಇವಾಗ ಸುಳ್ಳು ಹೇಳಿ ಮದುವೆ ಮಾಡ್ಕೊಂಡಿದ್ದು ಅವ್ರದ್ದೇ ತಪ್ಪು. ಹ್ಞೂ, ನಾವು ಹಂಗೆ ಇದೀವಿ, ಹಿಂಗೆ ಇದೀವಿ, ಅಷ್ಟೈತೆ ಇಷ್ಟೈತೆ ನಮ್ಮ ಹತ್ರ ದುಡ್ಡು, ನಾವು ಹಂಗೆ ಹಿಂಗೆ ಅಂತೇಳಿ ಆ ರೈತ ಅಂಬಾಳು ಬಿಲ್ಡಪ್ ಕೊಟ್ಟು, ಆ ನನ್ನ ಮಗನು ಹಂಗೇನೆ. ಹ್ಞೂ, ನಾನು ಹಂಗೆ ಇಷ್ಟು ದುಡ್ಡು ಸಂಪಾದನೆ ಮಾಡಿದ್ದೀನಿ, ಅಷ್ಟೈತೆ ಒಡವೆ, ನಿನಗೆ ಬತ್ತಿದಂಗೆ ಅಷ್ಟು ದುಡ್ಡು ಒಡವೆ ಎಲ್ಲ ಹಾಕ್ತೀವಿ ಅಂತೇಳಿ ಸುಳ್ಳು ಹೇಳಿ ಮದುವೆ ಮಾಡ್ಕೊಂಡ್ರೆ ಅದಕ್ಕೆ ಅವಳಿಗೆ ಸಿಟ್ಟು ಬಂತು. ನೋಡಿ, ಈ ರೀತಿ ಮೋಸ ಮಾಡಿರಲ್ಲ ನಮಗೆ, ಈ ರೀತಿ ಮೋಸ ಮಾಡಿದ್ರೆ ನಾವು ಏನು ಮಾಡ್ಬೇಕು ಹೇಳು ಅಂತ ಹೇಳಿ ಭಾಳ ಅವಳು ಬೇಜಾರ ಮಾಡ್ಕೊಂಡು ಅದಕ್ಕೆ ಬೇಡವೇ ಬೇಡವೇ ಬೇಡ ಕಣಮ್ಮ, ನನಗಂತ ಗಂಡ ಇದ್ರು ಒಂದೇ ಇಲ್ದಿದ್ರು ಒಂದೇ, ಬೇಡ ಅಂತೇಳಿ ಅವಳು 2 ತಿಂಗಳಿಗೆ ಮನೆ ಬಿಟ್ಟು ಬಂದ್ಬಿಟ್ಲು. ಹ್ಞೂ, ನಾನು ಅಲ್ಲಿರಲ್ಲ ಅಂತ ಬಂದು ಬೇಡ ನಾನು ಅಲ್ಲಿ ಹೋಗಲ್ಲ ತಿರ್ಗಾ, ಯಾಕೆ ನನಗಿಷ್ಟ ಇಲ್ಲ ಅಂತ ಡೈವರ್ಸ್ ತಗೊಂಡ್ಲು. ಹ್ಞೂ, ಡೈವರ್ಸ್ ತಗೊಂಡು ಇಲ್ಲಿ ಮದುವೆ ಆದ್ಲು. ಚೆನ್ನಾಗಿರ್ತಾಳೆ ಅವಳು. ಹ್ಞೂ, ನನ್ನ ಮಗಳ ಬಗ್ಗೆ ನೀನೇನು ಹೇಳ್ಕೊಡ್ದು. ಹ್ಞೂ, ಅವಳಿಂದನ ಏನಾದರೂ ಕೆಟ್ಟದ್ದಾತು ಅಂದಂಗೆ ಮಾತಾಡು. ಹ್ಞೂ, ಅವಳು ಕಾಲಿಕ್ಕಿರೋದ್ರಿಂದ ಒಳ್ಳೇದಾಗೆ ಆಗುತ್ತೆ, ಅವಳು ಮಾಡ್ಕೊಂಡು ತಿಂದೇ ತಿಂತಾಳೆ. ಹ್ಞೂ, ಅವಳು ಮಾಡ್ತಾಳೆ, ಬುದ್ಧಿ ಕಲ್ತ್ಕೊಂಡವಳೆ, ಎಂತೆಂಥ ಜನ ಹೆಂಗೆ ಹೆಂಗಿರ್ತಾರೆ ಅಂತ ಅವಳು ಎಲ್ಲ ಅನುಭವಿಸವಳೆ.
ಮಂತಂದಾಗೆ ಇಂಥವಾಗಿಲ್ಲ, ನಮ್ಮ ಮನೆಯಾಗೆ ಇಂಥ ಮಾಡಿಲ್ಲ. ನಾನು ಇಂಥವ್ ಆಗಕ್ ಬಿಟ್ಟೋನೇ ಇಲ್ಲ. ಇದೊಂದೇ ನೋಡ ಆಗಿರೋದು.
ಥೌ, ಆ ಊರ್ನೆಲ್ಲ ನಮ್ಮ ಮನ್ಯಾಕೆ ಸೇರ್ಸಲ್ಲ, ನಮ್ಮ ಇದ್ರಕ್ಕೆ ಸೇರ್ಸ್ಕೊಂಬಲ್ಲ ಅವ್ರನ್ನ ಅಂತಾರನ. ನಮ್ಮ ಮಾತು ಮೀರುವ ನಮ್ಗೊಂದು ಮಾತಾದ್ರೂ ಹೇಳಿದ್ರ? ಅಲ್ಲ, ನೀವ ನಾನು ದೊಡ್ಡರಂಬರ ಇದಾರಲ್ಲ ಅಂಬೋದೊಂದು ಮಾತು ಹೇಳಿಲ್ವಲ್ಲ ನಮ್ಗೆ ನೀವು? ದೊಡ್ಡವರು ಇದಾರೆ, ಕರ್ಕೊಂಬರಪ್ಪ, ನಿಮ್ಮ ಅಪ್ಪ ಎಂತಿಲ್ಲ, ನಿಮ್ಮ ದೊಡ್ಡಪ್ಪ ಏನೋ ಇದ್ದಾನೆ ಜೀವಂತವಾಗಿ ಅಂತ ಹೇಳಿ ಹೇಳ್ಬೇಕಾ? ಅದನ್ನ ಮಾಡಿಲ್ಲ ಅಂದ್ರೆ?
ಅಂತ ಒಟ್ಟುರುಕ್ರು ಜನನ ಕರ್ಕೊಂಡು ಬಂದರು ಒಂದೇ, ಕರ್ಕೊಂಡು ಬರಲಿಲ್ಲ ಅಂದರೂ ಒಂದೇ. ನೀವೆಲ್ಲ ಒಳ್ಳೆ ಕೆಲಸ ಎಲ್ಲ ಆಗಾಕ್ ಬಿಡ್ತೀರಾ, ಎಲ್ಲ ಹಾಳು ಮಾಡ್ತೀರಾ. ಕೆಲಸಗಳೆಲ್ಲ ನೀವು ಆಗಾಕ್ ಬಿಡ್ತೀರಾ ಅಂತ ಅನ್ಕೊಂಡಿದ್ದೀರ, ಗೊತ್ತಾಯ್ತು ನನಗೆಲ್ಲನ. ಸುಮ್ಮನೆ ಮಾತಾಡಿದ್ರೆ ಮಾತು ಎಲ್ಲೆಲ್ಗ ಹೋಗ್ತವೆ, ಅವಳ ಸುದ್ದಿಗೆ ಹೋಗ್ಕೂಡ್ದು. ಅಲ್ಲ, ನೀನು ಎಂತಾನು, ನೀನಿಂಥ ದೊಡ್ಡ ವ್ಯಕ್ತಿಯಾಗಿ ತಾಳಿ ಕಿತ್ತಾಕಿ ಹಸಿ ಕಳಿಸ್ಲಿ ಅಂತ ಹೇಳ್ತಿದ್ದಂತಲ್ಲ, ನೀನೆಂಥ ಮನುಷ್ಯ? ಹಾಂ, ನಿನ್ಗೇನು ಹೇಳ್ಬೇಕು ಅಂಬೋದೇ ಅರ್ಥ ಆಗ್ತಿಲ್ಲ. ನೀನು ದೊಡ್ಡನಾಗಿ.
ಏಯ್, ನಮ್ಮ ಅಯ್ಯಪ್ಪನ ಬಗ್ಗೆ ಮಾತಾಡಬೇಡ ಕಣೋ ನೀನು, ನಮ್ಮ ಅಯ್ಯಪ್ಪನ ನಂಗೆ ಅನ್ಬೇಡ. ನೋಡು, ನಮ್ಮ ಕೈಯಾಗೈತೆ, ನಮ್ಮ ತಕ್ ಬರ್ಬೇಕು, ಅವ್ರು ಹೆಂಗೆ ಇಟ್ಟಾಡಿಸ್ತೀವಿ ಅಂತ. ನಮ್ಮ ಮಾತು ಮೀರಿ ನಮ್ಗೇನು ಒಂದು ಮಾತು ಹೇಳಿಲ್ಲ ಏನಿಲ್ಲ. ನೋಡು, ನಮ್ಮ ತಕ್ಕೆ ಬರ್ಬೇಕು ಅವರು, ನಾವೇನು ಅವ್ರ ತಕ್ಕ ಹೋಗೋ ಅಂಥದ್ದೇನಿಲ್ಲ. ನಮ್ಮ ಅಯ್ಯಪ್ಪ ದೊಡ್ಡನು. ಇನ್ನ ನಾವು ಭಾಗ ಕೊಟ್ಟಿಲ್ಲ ನೋಡು, ಅದೇನಾಗುತ್ತೆ ಆಗ್ಲಿ ನೋಡಿ, ನಾವು ಬಿಡಲ್ಲ. ನಮ್ಮನ್ನೇ ಇದು ಮಾಡ್ತಾ ಇದ್ದಾರೆ ಅಂದರೆ ನಮ್ಮ ತಕ್ಕೆ ಬರ್ಬೇಕು ನೋಡು, ಚಂದಾಕ ಆಟ ಆಡಿಸ್ತೀವಿ. ನಾವು ಅದೇನು ಮಾಡ್ಬೇಕು ಅದು ಮಾಡ್ತೀವಿ. ನಮ್ಮ ಬಗ್ಗೆ ಏನೂ ಗೊತ್ತಿಲ್ಲ. ಓ ಮತ್ತೆ ಅಂತಾಳಿ ಮದುವೆ ಆಗಿ ಬಂದಿದ್ಯಲ್ಲ, ನಿನ್ಗೇನು ಬಂದೈತೆ ಅಂತ ಸಿಟ್ಟ ಮಾತಾಡೇ ಮಾತಾಡ್ತಾರೆ, ತಾಳೆ ಕಿತ್ತ ಕಸಿ ಕಳಿಸ್ನಿ ಅಂತ.
ಹಾಂ, ನಿನ್ನ ಮಗ ಅಂತೂ ಅಲ್ಲ ಎಣ. ಹಾಂ, ನಿನ್ನ ಮಗ ಅಂತೂ ಅಲ್ಲ, ನಿಮ್ಮ ಮನೆ ಸೊಸೆಯಾಗಿ ಬಂದಿಲ್ಲ ನನ್ನ ಮಗಳು. ಹಾಂ, ಅವ್ರ ಅಮ್ಮಯ್ಯ ಎತ್ತು ಒತ್ತು ಸಾಕಿರಾರೆ ಎಲ್ಲ ಇದ್ದಾರೆ, ಅವ್ರು ಇಷ್ಟಪಟ್ಟು ಮದುವೆ ಮಾಡ್ಕೊಂಬಂದವ್ರೆ. ಹ್ಞೂ, ನನಗೇನ ಭಾಳ ಹುಡುಗಿ ಇಷ್ಟ ಆಯ್ತು, ಭಾಳ ಇಷ್ಟ ಆಗ್ಬಿಡ್ತು ಅಂತೇಳಿ ಇಷ್ಟಪಟ್ಟು ಮಾಡ್ಕೊಂಬಂದವ್ರೆ. ನೀನು ಎಂಜಲು ಅಂತ ಅನ್ಬೋದು ನನ್ನ ಮಗಳನ್ನ. ಹ್ಞೂ, ಅವ್ರು ನಮಗೆಲ್ಲ ಎಂಜ್ಲೇಬೇಕು ಅಂತೇಳಿ ಅವ್ರು ಅದನ್ನೇ ಎಂಜ್ಲೇ ಬಾಯ್ಸ್ಕೊಂಬಂದವಳೆ. ಹ್ಞೂ, ನಿನ್ನೀಗ ನಾನು ಒಳ್ಳೇದೇ ಬೇಕು ಒಳ್ಳೇದೇ ಅಂತ ನೀನು ಅಂತೀಯ. ಹಂಗೆ ಅವ್ರವರು ಇದು ಹಣೆ ಬರ ಏನು ಮಾಡೋಕ್ಕಾಗಲ್ಲ, ಆಗೈತಿ. ನನ್ನ ಮಗಳು ಸುದ್ದಿಗೆ ಹೋಗ್ಕೂಡ್ದು, ನನ್ನ ಮಗಳು ಸುದ್ದಿ ಬರ್ಕೂಡ್ದು. ನನ್ನ ಮಗಳಿಗೆ ಏನಾನ ಸಮಸ್ಯೆ ಆದ್ರೆ ನಾನಂತೂ ಸುಮ್ಮನಿರಲ್ಲ ನೋಡಿ, ಹೇಳಿರ್ತೀನಿ, ಈಗಲೇ ಹೇಳಿರ್ತೀನಿ.
ಅದೇ ಮತ್ತು ನಾವೆಲ್ಲ ಇದ್ದೀವಿ, ಏನಾನ ನಮ್ಮ ದೀಪಗೆ ಏನಾನ ಸ್ವಲ್ಪ ಸಮಸ್ಯೆ ಆಯ್ತು ಅಂದರೆ ನಾವೇನು ಸುಮ್ಮನೆ ಬಿಡಲ್ಲ, ನಾವು ಎಲ್ಲ ಕಂಡಿದ್ದೀವಿ. ನೀನು ದುಡ್ಡು ಇಕ್ಕೊಂಡು ನನ್ನ ತೋಟ ಇರಬೇಕು, ಅದು ಇದು ನಮ್ಮದು ಎಲ್ಲ ಐತೆ. ಹಣ ನೆಣ ಇದ್ದರೆ ಅವ್ರ ತಾಗಿರ್ಬೇಕು, ಅವ್ರ ತಾಗಿಕ್ಕೋಬೇಕು, ಬಚ್ಚಿಕೊಂಡು ಉಣ್ಬೇಕು. ಏನು ಯಾರೇ ಯಾರಿಗೇನು ಕೊಡಂಗಿಲ್ಲ. ಇವಾಗ ನಿಂದು ಬಂದು ನಾನು ತಮಂಗಿಲ್ಲ, ನಂದು ಬಂದು ನೀನು ತಮಂಗಿಲ್ಲ. ಅದೇ ನನ್ನ ತಂಗಿಗೆ ಏನಾನ ಹೆಚ್ಚು ಕಡಿಮೆ ಆಯ್ತು, ನನ್ನ ತಂಗಿಗೆ ಏನಾನ ನಿನ್ನ ಇದು ಅದು ಇದು ಮಾತಾಡೋದು ಏನಾನ ಮಾಡಿದಿ ಅಂದರೆ ಸರಿಯಾಗಲ್ಲ ನೋಡಿ, ಹೇಳಿರ್ತೀನಿ.
ಅಬ್ಬಾ ಬಾ ಬಾ ಬಾ, ಏನ ಮಾರ ಈ ಪಟ್ಟಿ ರೋಪ್ ನಮ್ಮ ಮೇಲೇನೆ ನೀವು? ಅಬ್ಬಾ, ನಮ್ಮಂತರ ಮನೆಗೆ ಇಂಥ ಹೆಣ್ಣು ಕೊಟ್ಟು ನಮ್ಮ ಮೇಲೆ ರೋಪ್ ಹಾಕ್ತೀರಿ?
ಹಾಂ, ಆಗ್ತಾ ಏನು? ಹ್ಞೂ, ಆಗ್ತಾ ಏನು? ಮತ್ತು ನೀನು ಬಂದು ಏನು ಮಾತಾಡ್ತೀಯ? ನಾವೇನು ನಿನ್ನ ಮಾತಾಡ್ಸಿವಿ? ನೀನಾಗಿ ತನ್ನ ಮಾತಾಡ್ಸ್ಕೊಂಡ್ ಬಂದಿದ್ದು. ಹಾಂ, ಅದಕ್ಕೆ ಮತ್ತೆ ಹೇಳ್ತಿರೋದು. ಹ್ಞೂ, ನಾವೇನು ಹೆದ್ರಿಕೆ ಹೋಗಲ್ಲ. ಹ್ಞೂ, ನೋಡಿ, ನಮ್ಮ ದೀಪಗೆ ಏನಾರು ಸಮಸ್ಯೆ ಆಯ್ತು ಅಂದರೆ ಅಷ್ಟೇ. ಹ್ಞೂ, ಏನು ಮಾಡ್ಬೇಕು ಅದನ್ನ ಮಾಡ್ತೀವಿ ನಾವು, ನಮಗೆ ಗೊತ್ತೈತಿ ಮಾಡೋದೆಲ್ಲ. ಹ್ಞೂ, ಸುಮ್ಮನೆ ಇರೋದು ಕಲಿ. ದೊಡ್ಡ ವ್ಯಕ್ತಿ ದೊಡ್ಡ ವ್ಯಕ್ತಿ ದೊಡ್ಡತನ ಇಕ್ಕೊಂಡಿರು, ಸಣ್ಣ ಬುದ್ಧಿ ಇಕ್ಕೋಬಾರ್ದು. ದೊಡ್ಡ ವ್ಯಕ್ತಿಗಳು ದೊಡ್ಡವರು, ದೊಡ್ಡ ಜನ ದೊಡ್ಡ ಬುದ್ಧಿ ಇಕ್ಕೊಂಡಿರ್ಬೇಕು, ಸಣ್ಣ ಬುದ್ಧಿ ಇಕ್ಕೋಬಾರ್ದು ಯಾವತ್ತೇ ಆಗಲಿ. ಹ್ಞೂ, ಸಣ್ಣ ಬುದ್ಧಿ ಸಣ್ಣ ಜನ ಸಣ್ಣ ಜನ ಆಗ್ತೀಯ. ಹ್ಞೂ, ದೊಡ್ಡ ವ್ಯಕ್ತಿ ಆಗಲ್ಲ ಅವಾಗ, ನೀನು ಸಣ್ಣ ಜನ ಆಗ್ತೀಯ. ಹ್ಞೂ, ನೀನು ಸಣ್ಣ ಜನಕ್ಕಿಂತ ಕಡಿ ಆಗ್ತೀಯ ಅವಾಗ.
ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ನಮ್ಮ ಸಂತಪ್ಪ ಮಾವ ಐತಲ್ಲ, ಅವ್ರ ದೊಡ್ಡಪ್ಪಯ್ಯ ಅಂತೆ, ಅದಕ್ಕೆ ತಾಳಿ ಕಿತ್ತ ಕಾಚಿ ಕಳಿಸ್ತೀನಿ ಅಂತ ಹೇಳಿ ಗಲಾಟೆ ಮಾಡ್ತಿದ್ದ ಅಂತೇಳಿ ಎಲ್ಲ ವಿಷಯ ಹೇಳಿದ್ರು ಬತ್ತಿದ ತಕ್ಷಣ.
ಅದಕ್ಕೆ ಇವಾಗ ಕಾರ್ದು ಹಂಗೆ ಹಿಂಗೆ ಅಂತ ಬಿಲ್ಡಪ್ ಕೊಡ್ತಾ ಇದ್ದಾನೆ. ನಾವು ಅದಕ್ಕೆ ಹೇಳಿ, ನಮ್ಮ ದೀಪಕ್ಕೆ ಏನಾದರೂ ಆದರೂ ಸುಮ್ಮನಿರೋದಿಲ್ಲ ನೋಡು ಅಂತ ನಾನು ಈಗಲೇ ಹೇಳಿದ್ದೀನಿ. ಹ್ಞೂ, ಇವನು ಇವಾಗ ಆಸ್ತಿನ ಭಾಗ ಕೊಟ್ಟಿಲ್ವಂತೆ, ಅದಕ್ಕಾಗಿ ಈ ರೀತಿ ಮಾಡ್ತಾ ಇದ್ದಾನೆ. ಎಲ್ಲ ಕೊಡಿಸ್ತೀವಿ ನೋಡಿ ನಾವೇ ಮುಂದೆ ನಿಂತ್ಕೊಂಡು. ಹ್ಞೂ, ಎಲ್ಲದ್ರಾಗ ಅರ್ಧ ಭಾಗ ಬರ್ಬೇಕು ಹಂಗೆ ಮಾಡ್ತೀವಿ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.